ನೀನು ಎಲ್ಲಿವರೆಗೂ ಹೀಗೆ ಇರ್ತೀಯಾ? ಒಂದು ವರ್ಷ, ಎರಡು ವರ್ಷ, ಮೂರು ವರ್ಷ, ಅಥವಾ ನಿನ್ನ ಸಾವು ಬರೋವರೆಗೂ ಹೀಗೆ ಇರ್ತೀಯಾ? ಹಾ, ಅವಾಗ ಮಾಡ್ತೀನಿ ಇವಾಗ ಮಾಡ್ತೀನಿ ಅಂತ ನಿನಗೆ ನೀನೇ ಅನ್ಕೊಂಡು ನಿನಗೆ ನೀನೇ ಮೋಸ ಮಾಡ್ಕೋಬೇಡ. ಸರಿಯಾಗಿ ಕಣ್ಬಿಟ್ಟು ಪ್ರಪಂಚ ನೋಡು, ನಿನ್ನ ಸ್ನೇಹಿತರನ್ನು ನೋಡು. ಅವರ ಜೀವನದಲ್ಲಿ ಸಕ್ಸಸ್ ಆಗಿ ಅವರ ಲೈಫ್ನ ಸಂತೋಷವಾಗಿ ಲೀಡ್ ಮಾಡ್ತಾ ಇದ್ದಾರೆ. ಜಗತ್ತು ಎಷ್ಟು ಮುಂದುವರಿತಾ ಇದೆ ಅನ್ನೋದು ನಿನಗೇನಾದ್ರೂ ಗೊತ್ತಾ? ನೀನು ಹೀಗೆ ಎಲ್ಲಿವರೆಗೂ ಕನಸು ಕಾಣ್ತಾನೆ ಇರ್ತೀಯಾ? ಕಾಲ ಜೊತೆ ನೀನು ಬದಲಾಗು, ನಿನ್ನ ಜೊತೆ ಇದ್ದವರೆಲ್ಲ ಬದಲಾಗಿದ್ದಾರೆ. ಎಲ್ಲಿವರೆಗೂ ನೀನು ಹೀಗೆ ಇರ್ತೀಯಾ ಹೇಳು? ನೀನ್ ಯಾಕೆ ಬೇರೆಯವರಿಗೆ ಡಿಪೆಂಡ್ ಆಗಿ ಬದುಕ್ತಾ ಇದ್ದೀಯಾ? ಅವ್ರು ಸಹಾಯ ಮಾಡ್ತಾರೆ ಅಂತನಾ? ಅವ್ರು ನಿಂತಾರ ಅಂತ ಅನ್ಕೊಂಡಿದ್ದೀಯಾ? ಅವ್ರೇನಾದ್ರೂ ಒಂದು ಮಾತು ಬೈದ್ರೆ ನಿನಗೆ ಸಹಿಸ್ಕೊಳ್ಳುವ ಶಕ್ತಿ ನಿನಗಿದೆಯಾ? ಇಲ್ಲ ತಾನೆ? ಮತ್ತ್ಯಾಕೆ ಡಿಪೆಂಡ್ ಆಗಿ ಬದುಕ್ತಾ ಇದ್ದೀಯಾ? ಅಷ್ಟು ದುರ್ಬಲನ ನೀನು? ನಿಜ ಹೇಳ್ತೀನಿ ಕೇಳು, ಖಂಡಿತವಾಗಿಯೂ ಅವ್ರು ನಿಂತರ ಇರೋದಕ್ಕೆ ಸಾಧ್ಯನೇ ಇಲ್ಲ. ನಿನ್ನ ಸಹಾಯ ಮಾಡೋ ವ್ಯಕ್ತಿ ಅಪರಿಚಿತರೇ ಹೊರತು ನಿಮ್ಮವರಲ್ಲ. ಇದು ಯಾವತ್ತೂ ನೀನು ಮರಿಬೇಡ. ನೀನು ಸಾಧಿಸಿ ತೋರಿಸಿದ ನಮ್ಮವರು ನಮ್ಮವರು ಅಂತ ಹೇಳ್ತಾರೆ. ಸೋತ್ರೆ ನಮ್ಮವರ ಚುಚ್ಚು ಮಾತುಗಳಿಂದ ನಮ್ಮನ್ನು ಅವಮಾನ ಮಾಡ್ತಾರೆ. ಇದು ನೀನು ಯಾವತ್ತೂ ಮರಿಬೇಡ. ಸುತ್ತಲೂ ನಿಂತವರು ನಮ್ಮರಂತೆ ಕಂಡ್ರೂ ಕೂಡ ನಮ್ಮ ಸೋಲಿಗಾಗಿ ಕಾದು ಕುಳಿತಿರ್ತಾರೆ ಅನ್ನೋದನ್ನು ನೀನು ಮರಿಬೇಡ. ಯಾರು ಸಮಯ ಸಾಧಕರಾಗಿ ಒಬ್ಬ ವ್ಯಕ್ತಿಯನ್ನು ಮೋಸ ಮಾಡ್ತಾರೆ, ಅವರ ಮೋಸಕ್ಕೆ ಸಮಯ ಒಂದು ದಿನ ಅವರಿಗೆ ತಕ್ಕ ಪಾಠ ಕಲಿಸುತ್ತದೆ. ಬೇರೆಯವರ ಬಗ್ಗೆ ಯೋಚನೆ ಮಾಡೋದನ್ನು ಬಿಡು, ಸುಮ್ಮನೆ ಕೂರ್ಬೇಡ, ಎದ್ದೇಳು, ಏನ್ ಮಾಡಬೇಕು ಅಂತ ಯೋಚನೆ ಮಾಡು. ಪ್ರತಿಯೊಬ್ಬ ಮನುಷ್ಯ ಬದುಕಿನಲ್ಲಿ ಗೆಲ್ಬೇಕು ಅಂತ ಯೋಚಿಸ್ತಾನೆ, ಆದರೆ ಅದಕ್ಕಾಗಿ ಏನ್ ಮಾಡಬೇಕು ಅದನ್ನ ಬಿಟ್ಟು ಉಳಿದಿದ್ದನ್ನೆಲ್ಲ ಮಾಡ್ತಾ ಇರ್ತಾನೆ. ನೀ ಈ ತಪ್ಪನ್ನ ಮಾಡಬೇಡ ಗೆಳೆಯ. ನನ್ನ ಲೈಫ್ ಇಷ್ಟೇ ಅಂತ ಅನ್ಕೋಬೇಡ. ನಿನ್ನ ಲೈಫ್ ಹೀಗೆ ಪ್ರಾರಂಭವಾಗಿದೆ ಅಂತ ಅನ್ಕೋ. ನಿನಗಾದ ನೋವು, ನಿನಗಾದ ಅವಮಾನವನ್ನು ಯಾವತ್ತೂ ಮರಿಬೇಡ. ತಾಳ್ಮೆಯಿಂದ ಯೋಚನೆ ಮಾಡು, ನಿನ್ನ ಜೀವನವನ್ನು ವೇಸ್ಟ್ ಮಾಡ್ಕೋಬೇಡ. ನೀನು ಹುಟ್ಟುವಾಗ ಏನಿರಲಿಲ್ಲ, ಆದರೆ ಸಾಯುವಾಗ ನಿನ್ನ ಹೆಸರಿನೊಂದಿಗೆ ಸಾಯ್ತೀಯ. ನಿನ್ನ ಹೆಸರು ಕೇವಲ ಒಂದು ಹೆಸರಾಗಬಾರ್ದು ಗೆಳೆಯ, ಒಂದು ಇತಿಹಾಸನೇ ಆಗಬೇಕು. ನಾವು ಹೇಗೆ ಬದುಕಬೇಕು ಅಂದರೆ ನಮ್ಮ ಬಗ್ಗೆ ಯಾರು ಕೆಟ್ಟದಾಗಿ ಮಾತಾಡ್ತಾರೋ ಅವರನ್ನೇ ಜಗತ್ತು ಕೆಟ್ಟದಾಗಿ ನೋಡಬೇಕು. ಆ ಥರ ನಾವು ಬದುಕಬೇಕು. ಸೋತೆ ಎಂದು ಚಿಂತೆ ಮಾಡಬೇಡ, ಜೀವನ ಇಷ್ಟು ಎಂದು ಮರುಗಬೇಡ, ಎಲ್ಲವನ್ನು ಕಳೆದುಕೊಂಡೆ ಎಂದು ಕೊರಗಬೇಡ, ಮುಗಿದು ಹೋದ ವಿಷಯದ ಬಗ್ಗೆ ಚಿಂತಿಸಬೇಡ. ಕಳಗೆ ಬಿದ್ದ ಹೂವು ಮತ್ತೆ ಗಿಡ ಸೇರುವುದಿಲ್ಲ. ಬೇರೆಯವರ ಬಗ್ಗೆ ಚಿಂತೆ ಮಾಡಬೇಡ, ಆಸೆಗಾಗಿ ಬದುಕಬೇಡ, ಆದರ್ಶಕ್ಕಾಗಿ ಬದುಕು. ಯಾಕಂದ್ರೆ ದೀರ್ಘವಾದ ಬದುಕು ಜೀವನ ಮುಖ್ಯವಲ್ಲ, ದಿವ್ಯವಾದ ಬದುಕು ಮುಖ್ಯ. ನಿನ್ನ ಮೇಲೆ ನಿನಗೆ ನಂಬಿಕೆ ಇಡು. ನಿನ್ನ ಹಣೆ ಬರ ಇಷ್ಟೇ ಎಂದು ಹೇಳಿದವರು ಸಹ ನಿನ್ನ ಮುಂದೆ ತಲೆ ತಗ್ಗಿಸುವಂತೆ ಮಾಡುವ ತಾಕತ್ತು ನಿನಗಿದೆ. ಹೇಳು, ಎದ್ದೇಳು. ನಿನ್ನ ಕನಸು ನನಸು ಮಾಡಿಕೊಳ್ಳುವ ಆಸೆ ನಿನಗಿಲ್ಲವೇ? ನಿನ್ನ ವಿರೋಧಿಗಳು ನಿನ್ನ ಮುಂದೆ ತಲೆ ತಗ್ಗಿಸುವಂತೆ ಮಾಡುವ ಆಸೆ ನಿನಗಿಲ್ಲವೇ? ಹೇಳು, ಎದ್ದೇಳು. ಎಲ್ಲಿವರೆಗೂ ಹೀಗೆ ಇರ್ತೀಯಾ? ನಿನ್ನ ಹಿತಶತ್ರುಗಳನ್ನು ಗಡಗಡ ನಡುಗುವಂತೆ ಮಾಡುವ ಆಸೆ ನಿನಗಿಲ್ಲವೇ? ಕೊನೆಯದಾಗಿ ಒಂದು ಮಾತು ಗೆಳೆಯ, ನನ್ನಿಂದ ಸಾಧ್ಯವೇ ಎಂಬ ಪ್ರಶ್ನೆಯನ್ನು ನನ್ನಿಂದ ಸಾಧ್ಯ ಎಂದು ಬದಲಾಯಿಸುವುದು ಯಶಸ್ಸಿನ ಮೊದಲ ಹೆಜ್ಜೆ. ಇಂತಹ ಮೋಟಿವೇಶನಲ್ ವಿಡಿಯೋಗಾಗಿ ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡಿ. Thank you. ಎಲ್ರಿಗೂ ಒಳ್ಳೆಯದಾಗಲಿ.